ಸರ್ ಅವಾಗೆಲ್ಲ ಕಮ್ಮಿನೇ ಸರ್, ಒಂದು 4,000 5,000 ಆಯ್ತಿತ್ತು.
ಈಗ
ಇವಾಗ ಒಂದು 10-12 ಸಾವಿರ ರೂಪಾಯಿ ಆಯ್ತು ಸರ್.
10-12 ಸಾವಿರ ರೂಪಾಯಿ ಡೈಲಿ ದುಡಿತಾ ಇದ್ದೀರಿ.
ಹಾಂ ಆಯಿತು ಸರ್, ಆಯಿತು ಆಯಿತು ಸರ್.
ಏನ್ ಅನ್ಸುತ್ತೆ, ಒಂದು 9ನೇ ಕ್ಲಾಸ್ ಹುಡುಗ ಡೈಲಿ 10-12 ಸಾವಿರ ರೂಪಾಯಿ ದುಡಿತಾರೆ ಅಂದ್ರೆ ಹೆಮ್ಮೆ ಇದೆಯಾ ಅಲ್ವಾ?
ಸರ್ ಎಮ್ಮೆನೇ ಅಲ್ವಾ ಸರ್? ಎಮ್ಮೆನೇ ಅಲ್ವಾ ಸರ್?
ಹಾ, ಬರ್ರಿ ಬೀಗ್ರ, ಊಟ ಮಾಡೋಣ.
ಎಮ್ಮೆನೇ ಅಲ್ವಾ ಸರ್?
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನೀವು ಬೆಂಗಳೂರಿಂದ ಮೈಸೂರಿಗೆ ಯಾವಾಗಲೂ ಹೊರಡ್ತಾನೆ ಇರ್ತೀರಿ, ಬಟ್ ಒಂದು ಸಮಸ್ಯೆ ಬರುತ್ತೆ, ಎಲ್ಲಿ ಟಿಫನ್ ಮಾಡೋಣ ಅಂತ ಹೇಳಿ. ಸುಮಾರು ಹೋಟೆಲ್ಗಳು ಇದೇ ನಿಜ, ಬಟ್ ನಮ್ಮ ಪಾಕೆಟ್ ಮನಿಯಲ್ಲಿ ಸಿಗುವಂಥದ್ದು ಯಾವುದಾದ್ರೂ ಇದೆಯಾ ಅಂದರೆ, ಈಗ ಇಲ್ಲಿ ಪಲ್ಲವಿ ಹೋಟೆಲ್ ಅಂತಿದೆ. ಇದು ಬೆಂಗಳೂರು ಬಿಟ್ಟ ತಕ್ಷಣ ನೀವೇನು ಮೈಸೂರಿಗೆ ಹೋಗೋ ಫಸ್ಟ್ ಟೋಲ್ ಬರುತ್ತಲ್ಲ, ಅದರ ಎದುರುಗಡೆ ಸರ್ವಿಸ್ ರೋಡಲ್ಲಿದೆ. ಸರ್ವಿಸ್ ರೋಡಿಗೆ ಬಂದ್ಬಿಡಿ, ಮೇಲೆ ಹೋದರೆ ನಿಮಗೆ ಸಿಕ್ಕೋದಿಲ್ಲ. ಅಲ್ಲಿ ಹೋಟೆಲ್ ಇದೆ. ನಿಮಗೆ 50 ರೂಪಾಯಿದಾಗ ಫುಲ್ ಟಿಫನ್ ಸಿಗ್ತದೆ. 2 ದೋಸೆ ಜೊತೆಗೆ ವಡ, ಅದು 30 ರೂಪಾಯಿ. ಆಮೇಲೆ 2 ಇಡ್ಲಿ, ಆಮೇಲೆ ವಡ ಸೇರಿ ಅದು 50 ರೂಪಾಯಿ. ಹೀಗೆ ಕಾಂಬೋ ಟಿಫನ್ ಸಿಗುತ್ತೆ ನಿಮಗೆ, ಹೊಟ್ಟೆ ತುಂಬ ಸಿಗುತ್ತೆ, ಮನೆ ಊಟ ಸಿಗುತ್ತೆ. 17 ವರ್ಷದಿಂದ ಈ ಹೋಟೆಲ್ ನಡೆಯುತ್ತೆ. ಅಷ್ಟೇ ಅಲ್ಲ, ಮಧ್ಯಾಹ್ನ ಬಂದರೆ ನಿಮಗೆ ಅದ್ಭುತವಾದ ನಾನ್ ವೆಜ್ ಊಟ ಸಿಗುತ್ತೆ. ಬರೀ 80 ರೂಪಾಯಿದಲ್ಲಿ ನಾನ್ ವೆಜ್ ಫುಲ್ ಮೀಲ್ಸ್ ಸಿಗುತ್ತೆ. ಬನ್ನಿ, ಪಲ್ಲವಿ ಹೋಟೆಲ್ ಪರಿಚಯ ಮಾಡಿಸ್ತೀನಿ ಮತ್ತು ಈ ಕಥೆನೂ ಕೇಳೋಣ, ಏನಿದೆ ಅನ್ನೋ ಕುತೂಹಲ ನನಗೂ ಇದೆ. ಬನ್ನಿ, ಈ ಪಲ್ಲವಿ ಹೋಟೆಲ್ಗೆ ತಮಗೆ ಸ್ವಾಗತ ಗೆಳೆಯರು.
ಅಣ್ಣ ಅಣ್ಣ ಇಡ್ಲಿ ಒಂದು ವಡೆ ಇಸ್ಕಣ ಅಣ್ಣ, ಹಿಂಗೆ ಅಣ್ಣ ಚಿತ್ರಾನ್ನ. ಹ್ಞೂ ಏನು ಬೇಕಾದ್ರೆ ಚಟ್ನಿ ಸಾಂಬಾರು ಹಾಕೋಣ. ಎಲ್ಲ ನಾಚಿಕೋತಾರೆ ಸರ್, ಭಯ ಏನಿಲ್ಲ. ನಮ್ಮಲ್ಲಿ 2 ಇಡ್ಲಿ ಹಾಫ್ ರೈಸು ಒಂದು ವಡೆ 50 ರೂಪಾಯಿ ಅಷ್ಟೇ. ಅದು 2 ತಟ್ಟೆ ಇಡ್ಲಿ ಹಾಫ್ ರೈಸು ಒಂದು ವಡೆ ತೊಗೊಂಡ್ರೆ 50 ರೂಪಾಯಿ.
ಏನಿದೆ? ಹಾ, ಹೌದಾ ಸರ್? ನಮಸ್ತೆ, ನಿಮ್ಮ ಹೆಸರು?
ಮಹೇಶ್ ಅಂತ ಸರ್.
ಯಾವಾಗಿಂದ ಶುರು ಮಾಡಿದಿರಿ?
ಸರ್ ಇದು 17 ವರ್ಷ ಆಯ್ತು ನಾನು ಸ್ಟಾರ್ಟ್ ಮಾಡಿ.
17 ವರ್ಷ ಇದೇ ಜಾಗ.
ಇದೇ ಜಾಗ ಸರ್, ಟೋಲ್ ಜಾಗ ಹೊಂಟೋಯ್ತಿದ್ದು.
ಹಾ,
ಟೋಲ್ ಹೋದ್ಮೇಲೆ ಟೆಂಪ್ರವರಿಗೆ ಇಲ್ಲಿ ಮಾಡ್ತಾರೆ ಸರ್. ಇಲ್ಲಿ ಟೆಂಪ್ರವರಿ ಮಾಡ್ತಾರೆ ಅದು
ಟೆಂಪ್ರವರಿಗೆ ಮಾಡ್ತಾ ಇದ್ದೀರಿ ಇಲ್ಲಿ. ಓಕೆ, ನಿಮ್ಮಲ್ಲಿ ಏನು ರೇಟು?
ಸರ್. 2 ಇಡ್ಲಿ ಮತ್ತು ಹಾಫ್ ರೈಸು ಒಂದು ವಡೆ ತೊಗೊಂಡ್ರೆ 50 ರೂಪಾಯಿ.
2 ಇಡ್ಲಿ ಹಾಫ್ ರೈಸು ಒಂದು ವಡೆ 50 ರೂಪಾಯಿ.
50 ರೂಪಾಯಿ ಸರ್.
ಓಕೆ.
2 ದೋಸೆ ತೊಗೊಂಡ್ರು ಮತ್ತು ಒಂದು ವಡೆ ತೊಗೊಂಡ್ರು 50 ರೂಪಾಯಿ, ಹಾಫ್ ರೈಸ್ ತೊಗೊಂಡ್ರು 50 ರೂಪಾಯಿನೇ.
ಹಾಂ, ಹೌದಾ? 2 ದೋಸೆ ತೊಗೊಂಡ್ರು 50 ರೂಪಾಯಿ.
ಸಿಂಗಲ್ 2 ದೋಸೆ ಹಾಫ್ ರೈಸು ಒಂದು ವಡೆ ತೊಗೊಂಡ್ರು 50 ರೂಪಾಯಿನೇ.
ಹಾಂ,
ಮತ್ತು ಸಿಂಗಲ್ ದೋಸೆ ಹಾಫ್ ರೈಸು ಒಂದು ವಡೆ ತೊಗೊಂಡ್ರು 40 ರೂಪಾಯಿ.
ಓಕೆ.
ಒಂದು ತಟ್ಟೆ ಇಡ್ಲಿ ಹಾಫ್ ರೈಸು ಒಂದು ವಡೆ ತೊಗೊಂಡ್ರು 40 ರೂಪಾಯಿನೇ ಸರ್.
ಹಾಂ ಹಾಂ, ಏನಣ್ಣ ಇದು?
ಪಲಾವ್, ಟೊಮೆಟೊ
ಪಲಾವು, ಟೊಮೆಟೊ ಬಾತ್. ಓಕೆ. ಹಾಂ, ಮತ್ತೆ ಹಾಂ,
3 ಇಡ್ಲಿ.
ವಡೆ ಇಲ್ಲ, ಚಿತ್ರಾನ್ನ ಇದು.
ಚಿತ್ರಾನ್ನ.
ಪ್ರತಿಯೊಬ್ಬರು ಬರ್ತಾರೆ ಸರ್ ಇಲ್ಲಿ, ಇಂಥವ್ರು ಬರೋಲ್ಲ ಅನ್ನಂಗಿಲ್ಲ, ಎಲ್ಲರೂ ಬರ್ತಾರೆ.
ಹಾಂ,
ಹೊಟ್ಟೆ ಹಸ್ಕೊಂಡ್ರೆ ನಾಷ್ಟ ರೈಸ್ ಹಾಕ್ಬರಲ್ಲ ಇದೆ, ಇದ್ರೊಳಗೆ ಹೋಯ್ತೆ ಸರ್, ಇದ್ರೊಳಗೆ ಹೋಯ್ತೆ, ಇಲ್ಲಿ ಪಲಾವ್ ಹೋಯ್ತೆ ಇನ್ನ.
ಹೌದಾ? ಹೌದಾ?
ಹ್ಞೂ
ಎಲ್ಲ ಇಲ್ಲೇ ಮಾಡ್ತೀರಿ ಅಡುಗೆ ಮನೆಯಿಂದ?
ಸರ್, ಇಲ್ಲ ಎಲ್ಲ ಮನೆ ತಾಯಿಂದ ಮಾಡ್ಕೊಬರೋದು ಸರ್. ಮನೆ ತಾಯಿಂದ ನಮ್ಮ ಮನೆ ತಾಯಿಂದ ರೆಡಿ ಮಾಡ್ಕೊಂಡು ಎತ್ಕೊಬರೋದು ಇಲ್ಲಿಗೆ.
ಹಾಂ, ಓಕೆ.
ತಿನ್ನ ಬಿತ್ತಿನ ಕೊಡ್ತೀನಿ ಅಣ್ಣ. ಮನೆ ತಾಯಿಂದ ಎಲ್ಲ ರೆಡಿ ಮಾಡ್ಕೊಂಡು ಇಲ್ಲಿ ಜಾಗ ಏನಿಲ್ಲ, ಮನೆ ತಾಯಿಂದ ರೆಡಿ ಮಾಡ್ಕೊಂಡು ಎತ್ಕೊಬರೋದು ಇಲ್ಲಿಗೆ ಸರ್.
ಹಾಂ, ಅಲ್ಲೊಂದು ಅಂಗಡಿ ಮಾಡಿದ್ದೀರಿ?
ಎಲ್ಲ ಟೆಂಪ್ರವರಿ ಸರ್ ಇಲ್ಲಿ ಮಾಡ್ತಾ ಇರೋದು ಇವಾಗ.
ಹೌದಾ?
ಹಾಂ, ಎರಡು ಸಿಂಗಲ್ ಇಡ್ಲಿ ಎರಡು ಪ್ರೈಸು ನೋಡಿ ಸರ್, 80 ರೂಪಾಯಿ ಅಷ್ಟೇ. ನೀವು 200 ರೂಪಾಯಿ ಕೊಟ್ಟವ್ರೆ, 40 40 80 ರೂಪಾಯಿ ತೊಗೊಂಡು ಕೊಟ್ಟಿದ್ದೀನಿ ಅಷ್ಟೇ.
ಓ, ಅಷ್ಟೇ?
ಹಾಂ
50 ರೂಪಾಯಿದ ಫುಲ್ ಮೀಲ್ಸು.
ಹಾಂ, ಮಧ್ಯಾಹ್ನದ ಊಟ ಮುದ್ದೆ ರೈಸು ಚಿಕನು ಮೊಟ್ಟೆ ಬೇಳೆ ಸಾಂಬಾರು, ಚಪಾತಿ ಬೇಳೆ ಸಾಂಬಾರು.
ಮಧ್ಯಾಹ್ನ ಊಟ ಮುದ್ದೆ ರೈಸು. ಹಾಂ ಹಾಂ, ಅದು ಎಷ್ಟು?
ಅದು ಕಮ್ಮಿನೇ ಸರ್, 80 ರೂಪಾಯಿ ಅಷ್ಟೇ.
80 ರೂಪಾಯಿ.
ಹಾಂ,
ಹಾಂ ಹಾಂ ಹಾಂ, ಅದು ಫುಲ್ ಮೀಲ್ಸೇ.
ಒಂದು ಮುದ್ದೆ. ಹಾಂ
ಹ್ಞೂ, ಓಕೆ. ಏನು ಇಷ್ಟು ರಶ್ ಇದೆ, ಹೆಂಗೆ ಮೇಂಟೈನ್ ಮಾಡ್ತೀರಿ?
ಸರ್, ಎಲ್ಲ ಏನೇನು ತಗೋತಾರೆ ಅವ್ರಿಗೆಲ್ಲ ಕೊಡ್ತೀವಿ. ಫಸ್ಟ್ ಹೊಟ್ಟೆ ಹಸ್ಕೋರು ನಾಷ್ಟ, ಆಮೇಲೆ ಇದ್ರು ಕಾಸು, ಆಮೇಲೆ ಕಾಸು.
ಹಾಂ, ಕಾಸು ಆಮೇಲೆ, ಮೊದ್ಲೇನಿದ್ರು ಊಟ.
ಫಸ್ಟ್ ನಾಷ್ಟ ಹೊಟ್ಟೆ ಹಸ್ಕೋರು.
ಸೂಪರ್.
ತಗೋಣ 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 ಅಣ್ಣ, ಏನು ಕೊಡೋಣ?
ಚಿತ್ರಾನ್ನ ಅರ್ಧ.
ಚಿತ್ರಾನ್ನ ಚಿತ್ರಾನ್ನ ಒಂದು ನಿಮಿಷ ಕೊಟ್ಟಣ, ಲೈಟಾಗಿ ಐತೆ ಕೊಟ್ಟಣ. ಇವರೆಲ್ಲ 17 ವರ್ಷ ಕಸ್ಟಮರ್ ಸರ್ ನಮಗೆ.
17 ವರ್ಷ.
ಹ್ಞೂ, ಇವರೆಲ್ಲ 17 ವರ್ಷ ಕಸ್ಟಮರ್ ಸರ್.
ಏ ಅದ್ಭುತ. ಸಾಹೇಬ್ರನ್ನ ಮಾತಾಡ್ಸೋಣ ಹಂಗಾರೆ.
ಕೇಳಿ ಬೇಕಾದ್ರೆ ನೋಡಿ, ಕೇಳಿ ಸರ್, ಬೇಕಾದ್ರೆ ಕೇಳಿ.
ಬಂದೆ ಬಂದೆ ಬಂದೆ. ಹಾಂ ಹಾಂ,
17 ವರ್ಷದಿಂದ ಬರ್ತಾರೆ ಅವರು. ಅಣ್ಣ ಹೇಳೋಣ, ಏನು ತಗೊಂಡಿದ್ರು?
ಎಷ್ಟಾಯ್ತಣ್ಣ?
2 ಪ್ಲೇಟ್ ಇಡ್ಲಿ.
ಇದು ಒಂದು ಪ್ಲೇಟ್,
ಹಾಂ,
5 ವಡ ಅಷ್ಟೇ, 1 ಪಾಯಿಂಟ್.
ಆಮೇಲೆ 140.
ಈ ರೋಡ್ ಗಿಡ ಆಗುವಾಗ ಕ್ಲೋಸ್ ಮಾಡಿದ್ರೆ ಹಂಗೆ ಓಪನ್ ಇತ್ತ?
ಇಲ್ಲ ಸರ್, ಎಲ್ಲ ರೋಡ್ ಮಾಡುವಾಗ ಅಲ್ಲಲ್ಲ ಮಾಡ್ತಿದ್ವು ಫಸ್ಟ್ ಫಸ್ಟು.
ಹಾ, ಒಟ್ಟು ಬಿಟ್ಟಿಲ್ಲ ನೀವು.
ಹಾಂ, ದೊಡ್ಡ ಬ್ರಿಡ್ಜ್ ಕೆಳಗಡೆನೂ ಮಾಡಿದ್ವು ನಾವು. ಹಾಂ ಹಾಂ ಹಾಂ, 100 ರೂಪಾಯಿ ಕೊಡೋಕೆ.
ಹಾ,
ಫಸ್ಟ್ ಹೊಟ್ಟೆಸ್ಕೋರು ನಾಷ್ಟ ಕೊಡ್ತೀವಿ ಸರ್, ಊಟ ಕೊಡ್ತೀವಿ, ಆಮೇಲೆ ಕಾಸು.
ಆಮೇಲೆ ಕಾಸು.
ಹಾಂ, ಏನಣ್ಣ?
ಹಾಂ,
ಮೂರ ಪ್ರೈಸಾ? 150 ರೂಪಾಯಿ ಕೊಡಪ್ಪಿ. 3 ಪ್ಲೇಟ್ ಇಡ್ಲಿ, ಮೂರ ಪ್ರೈಸು 150 ರೂಪಾಯಿ ಅಷ್ಟೇ.
ಓಕೆ
ಹಾಂ, 100 ರೂಪಾಯಿ ಕೊಡಪ್ಪಿ.
ಅಣ್ಣ, ನಿನ್ನ ಬಿಸ್ನೆಸ್ ಮಾಡೋಣ, ನಿನ್ ತೊಂದರೆ ಕೊಡೋದಿಲ್ಲ, ಆಮೇಲೆ ಮಾತಾಡಿಸ್ತೀನಿ.
ಹಾಂ ಹಾಂ ಸರಿ ಅಣ್ಣ, ಆಯಿತು.
ಹಾಂ, ಇಲ್ಲೇ ಒಂದು ನಿಮಿಷ ಅಮ್ಮನ್ ಮಾತಾಡ್ಸೋಣ.
ನಮ್ಮ ಅಮ್ಮಂಗೆ ಗೊತ್ತಾಗಲ್ಲ ಸರ್ ಅವ್ರಿಗೆ, ಇನ್ನು ಅವ್ನು ಮಾತಾಡ್ಸ್ಬೇಕಾಯ್ತು ಸರ್.
ಹೌದಾ? ಯಾಕೆ ಗೊತ್ತಾಗಲ್ಲ, ನೀವು ಒಳ್ಳೆ ಹೇಳಿದ್ರಿ.
ಇಲ್ಲ ಇಲ್ಲ, ಗೊತ್ತಾಗಲ್ಲ ಸರ್ ಅವ್ರಿಗೆ.
ಹಾ ಅಮ್ಮ,
ಈ ಕಡೆ ಬರ್ರಿ.
ಇದು ಮೈಕ್ ಹಾಕೊಂಡು ಮಾತಾಡ್ಬೇಕು ಕರೆಕ್ಟಾಗಿ. ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಪ್ರೇಮ.
ಪ್ರೇಮಮ್ಮ.
ಹ್ಮ್, ಪ್ರೇಮ ಪ್ರೇಮ.
ಮಗನ ಇವರು?
ಹ್ಞೂ, ಮಗ.
ಮಗನ್ ನೋಡಿ ಭರ್ಜರಿ ಹೋಟ್ಲ್ ನಡೀತಾ ಇದೆ, ಏನಂತೀರಿ?
ಇವತ್ತಿದಲ್ವಾ, ಅದಕ್ಕೆ ಭರ್ಜರಿ ಹೋಯ್ತಾ ಓಡ್ತದೆ.
ಕೊಡ್ತದ? ಹಾ, ಎಷ್ಟು ಜನ ಮಕ್ಕಳು ನಿಮ್ಗೆ?
ಇಬ್ರು.
ಇಬ್ರು. ಒಬ್ರು ಇವ್ರು, ಇನ್ನೊಬ್ರು?
ಇನ್ನೊಬ್ರು ಹೆಣ್ಮಗ ಒಳಗೆ ಹೋಯ್ತಾಳೆ.
ಹೌದಾ? ಆರಾಮಾಗಿದ್ದೀರಿ?
ಹಾಂ.
ಹಾ, ಓಕೆ. ಹಾ, ಇರ್ಲಿ ಇರ್ಲಿ ಇರ್ಲಿ. ಎರಡು ಮಾತು ಮಾತಾಡಿದ್ರಲ್ಲ, ಅದೇ ಖುಷಿ ನಮ್ಗೆ ಅಲ್ವಮ್ಮ?
ಹಾಂ.
ಹಾ,
ಮೂರು ಹಾಫ್ ರೈಸ್, ಮೂರು ಹಾಫ್ ರೈಸ್.
ಮೂರು ಹಾಕು, 4 ಸಿಂಗಲ್ ಇಡ್ಲಿ, 4 ಪ್ರೈಸಾ? 3 3 40 40 40 40.
ಅದು ನಮ್ಮದು ಸಿಂಗಲ್ ಇಡ್ಲಿ ಅಷ್ಟೇ.
3 ಜನಕ್ಕೆ 3 ಸಿಂಗಲ್ ಇಡ್ಲಿ, 3 ಪ್ರೈಸಾ? ನಾವು ಮಧ್ಯಾಹ್ನ 11:30 ಸ್ವಲ್ಪ ಫ್ರೀ ಆಯ್ತು ಮೇಡಮ್.
ಈಗ ನಿಮ್ಮ ಹೆಸರೇನು ಸರ್?
ಶಿವಕುಮಾರ್ ಅಂತ.
ಶಿವಕುಮಾರ್. ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
10 ವರ್ಷ.
10 ವರ್ಷನಾ? ನಿಮ್ಗೆ ವಯಸ್ಸು ಎಷ್ಟೀಗ?
22.
10 ವರ್ಷದ ಹುಡುಗ ಇದ್ದಾಗಿಂದ ಇಲ್ಲೇ ಇದ್ದೀರಾ ನೀವು?
ಚಿಕ್ಕ ಹುಡುಗ 7ನೇ ಕ್ಲಾಸ್ ಬಿಟ್ಟಾಗೆ ಬಂದಿದ್ದು ನಾನು.
ಹೌದಾ? ಯಾವೂರು ನಿಮ್ದು?
ಮಧುಗಿರಿ.
ಮಧುಗಿರಿ. ಹಾ, ಹೆಂಗೆ ಅಲ್ಲಿಂದ ಬಂದ್ಬಿಟ್ರಿ?
ಇಲ್ಲೇ ನಮ್ಮ ಅಮ್ಮವ್ರ ತಾಯಿಯವರಲ್ವಾ, ಇಲ್ಲೇ ಕೆಂಗೇರಿ ಉಪನಗರ ಹೋಗಿದ್ದೆ.
ಹಾ, ಸಾಲಿಗೆ ಪಾಲಿಗೆ ಹೋಗ್ಲಿ ನೀವು? ಎಷ್ಟನೇ ಕ್ಲಾಸ್ ಹೋದ್ರಿ?
8ನೇ ಕ್ಲಾಸ್ ಲಾಸ್ಟ್.
ಲಾಸ್ಟ್ ಮುಗಿಸ್ಬಿಟ್ರಿ? ಹಾ
ಆವಾಗ ಇರ್ಲಿಲ್ವಲ್ಲ, ಇವಾಗ 8ನೇ ಕ್ಲಾಸ್ ಲಾಸ್ಟ್.
ಹಾ, ಓಕೆ. ಏನೇನು ಬರುತ್ತೆ ನಿಮ್ಗೆ ಇಲ್ಲಿಗ?
ಯಾವ ಥರ ಬೇಕಾದ್ರೂ ಹಾಕ್ಕೊಡ್ತೀನಿ ಮಸಾಲೆ.
A to Z ಅಡುಗೆ,
ಎಲ್ಲ ಅಡುಗೆ ಗಿಡಿ ಎಲ್ಲ ನಮ್ದೇ ಕೆಳಗೆ. ಅವು ಭಟ್ರಿಲ್ಲ ಅಂದ್ರೂ ನಾವೇ ಮಾಡ್ತೀವಿ ಎಲ್ಲ ಎಲ್ಲ.
ವೆಜ್ಜು ನಾನ್ ವೆಜ್ ಎಲ್ಲ?
ಇವಾಗ 12 ಗಂಟೆ ಮೇಲೆ ನಾನ್ ವೆಜ್ ಬರುತ್ತೆ.
ಹಾಂ ಹಾಂ
12 ಗಂಟೆ ಮೇಲೆ ನಾನ್ ವೆಜ್ ಬರುತ್ತೆ.
ಹಾಂ,
3-4 ಗಂಟೆ ಕ್ಲೋಸು.
ಹೌದಾ?
4 ಗಂಟೆ ಕ್ಲೋಸು.
ಅದು ಹಿಂಗೆ ರಶ್ ಇರುತ್ತಾ?
ಹ್ಞೂ, ಅದು ಹಿಂಗೆ ರಶ್ ಇರುತ್ತೆ. ಎಲ್ಲ ಕಾಲೇಜ್ ಸ್ಟೂಡೆಂಟ್ ಜಾಸ್ತಿ.
ಹೌದಾ? ಯಾವ ಕಾಲೇಜಿನವರು?
ಇದು ಮುಂದೆ ಇದೆ ಹೇಗೆ ಇದ್ರದ್ದು ಐತೆ ಸರ್. ಇವತ್ತು ರಜೆ ಇದೆ ಒಂದು 2 ದಿನ.
ಎಲ್ಲ ಕಾಲೇಜ್ ಸ್ಟೂಡೆಂಟ್ಸು ಮತ್ತು ಬರೋರು ಹೋಗೋರು ಬರ್ತಾರಾ?
ಹ್ಞೂ,
ಏನು ಕೊಡ್ತೀರಿ ಇದನ್ನ?
ಅದನ್ನ ಮಾಮೂಲಿ
ಏನೇನಿರುತ್ತೆ?
ಚಿಕನ್ ರೈಸು ಮುದ್ದೆ, ಚಿಕನ್ ರೈಸು ಮುದ್ದೆ, ಬೋಟಿ, ಚಪಾತಿ, ಪರೋಟ ಅವೆಲ್ಲ ಇರುತ್ತೆ ಸರ್.
ಚಿಕನ್ನು, ಹಾಂ ಹಾಂ ಹಾಂ. ಎಷ್ಟು ಅದಕ್ಕೆ?
ಅವಕ್ಕೆಲ್ಲ ಅವ್ರು ತಗೊಂಡ್ಮೇಲೆ ಡಿಫ್ರೆಂಟು. ಫುಲ್ ಊಟ ಯಾರು ಕೊಡೋದು, ಫುಲ್ ಊಟ ಇಲ್ಲಿ ಯಾರು ತೊಗೊಳಲ್ಲ.
ಹಾಂ
ಮಾಮೂಲಿ ಸಿಂಗಲ್ ಮುದ್ದೆ ಹಾಫ್ ರೈಸು, ಒಂದು ಮೊಟ್ಟೆ ತೊಗೊಂತಾರೆ 40 ರೂಪಾಯಿ ತೊಗೊಂತಾರೆ.
ಹಾಂ, ಅದು ಎಷ್ಟು ಅದಕ್ಕೆ? 40 ರೂಪಾಯಿಗೆ ನಾನ್ ವೆಜ್ ಊಟ.
ಹ್ಞೂ, ಚಿಕನ್ ತೊಗೊಂಡ್ರೆ 50 ಹಾಫು, ಫುಲ್ ತೊಗೊಂಡ್ರೆ 100, ಆ ಥರ ಎಲ್ಲ ಕೇಳುತ್ತಾರೆ.
ಹಾಂ ಹಾಂ ಹಾಂ, ಓಕೆ. ಹಾಂ,
ಇವಾಗ ಅಲ್ಲಿ ಮನೆ ತಗೋಬೇಕಾದ್ರೆ ಅಡುಗೆ ಮಾಡೋದಲ್ಲ, ಅಲ್ಲೂ ಮಾಡ್ತೀವಿ ಇಲ್ಲೂ ಮಾಡ್ತೀವಿ.
ಎಲ್ಲಿ ಮಾಡಿದಿರಿ ಗೋಡೌನು?
ಅಲ್ಲಿಂದ ವಂಡರ್ಲಾ ಗೇಟಲ್ಲಿ ಇದೆ, ವಂಡರ್ಲಾ ಗೇಟ್.
ವಂಡರ್ಲಾ ಗೇಟು ಅಲ್ಲಿ ಮಾಡ್ಕೊಂಡು ಇಲ್ಲಿ ಬರ್ತೀರಿ?
ಹಾಂ, ಇಲ್ಲೇ ಇನ್ನು ಸ್ವಲ್ಪ ಸೀಟ್ ಹಾಕಿಸ್ತೀವಿ ಈಗ.
ಯಾಕೆ ಇಲ್ಲೇ ಮಾಡಿದರೆ ಮಾಡೋದಲ್ವಾ? ಓ, ಇಲ್ಲಿ ಮುಂದೆ ಇಲ್ಲೇ ಶುರುವಾಗುತ್ತೆ.
ಹಾಂ, ಧೂಳು ಇಲ್ಲೇ ಶುರು ಆಗುತ್ತೆ ಇನ್ನೊಂದು 2 ತಿಂಗಳು ಇಲ್ಲೇ ಮಾಡಂತ ಶುರು ಆಗುತ್ತೆ.
ಹಾಂ, ಓಕೆ.
ಇಲ್ಲೇ ಇಡ್ಲಿ ಗಿಡ್ಲಿ ಎಲ್ಲ ಮಾಡೋದು ಇಲ್ಲೇ, ಇಲ್ಲೇ ಬೇಯಿಸೋದು.
ಹಾಂ,
ಹಿಟ್ಟು ಮಾತ್ರ ಅಲ್ಲಿ ರುಬ್ಕೊ ಬರಕ್ ಹೋಗ್ತೀವಿ ಅಷ್ಟೇ.
ಎಷ್ಟು ಖರ್ಚಾಗುತ್ತೆ ದೋಸೆ ಹಿಟ್ಟು?
ಅಂದ್ ಲೆಕ್ಕ ಇಲ್ಲ, ಇದು ತುಂಬಾ ಇರುತ್ತೆ.
ಇದು ತುಂಬ ಇರುತ್ತೆ.
ಹಾ, ಇಡ್ಲಿ ಅಷ್ಟೇ, ಆ ಥರ 2 ಬಾಕ್ಸ್ ಇರುತ್ತೆ.
ಇಡ್ಲಿ? ಹಾಂ
ಒಡೆಯ ಮೇಲೆ ಡಿಫ್ರೆಂಟ್ ಅಂದ್ರೆ ಹಾಕೋದ್ರ ಮೇಲೆ ಡಿಫ್ರೆಂಟ್. ಎಲ್ಲ ಹೊಸ ಹುಡುಗರು ಎಲ್ಲ ಊರು ಹೋಗಿದ್ದಾರೆ, ಇಬ್ರು ಬರ್ತಾರೆ.
ಹಾಂ, ಓಕೆ.
ಆ ಥರ ಒಡೆ ಇದ್ರ ಡಿಫ್ರೆಂಟ್
ಹಾಂ, ದೋಸೆ ಒಂದು ತೊಗೊಂಡ್ರೆ ಎಷ್ಟು?
ಸರ್. ಎರಡು ತೊಗೊಂಡ್ರೆ ಒಂದು ವಡೆ ಬಂದು 40 ರೂಪಾಯಿ ಸರ್.
ಹಾಂ, ಒಂದು.
ಹಂಗೆ ಎಲ್ಲ ಕಮ್ಮಿನೇ, ಎಲ್ಲ ಬಡವರಲ್ವಾ, ರೈತರುಗಳು ಜಾಸ್ತಿ ಇಲ್ಲಿ, ರೈತರುಗಳು ಜಾಸ್ತಿ.
ಹಾಂ ಹಾಂ,
ರೈತರು ಎಷ್ಟು ಜನ ಫಿಕ್ಸ್ ಆಗ್ಬಿಟ್ಟಿದ್ದಾರೆ.
ಹೌದಾ?
ಹಾಂ, ಟೊಮಟೊ ಗಾಡಿ, ಹಾಲಿನ ಗಾಡಿ, ತರಕಾರಿ ಗಾಡಿ, ಬಳಕೆ ಗಾಡಿ, ತರಕಾರಿ ಗಾಡಿ, ಬಳಕೆ ಗಾಡಿ, ಅವರೆಲ್ಲ ಫಿಕ್ಸು.
ಹಾಂ ಹಾಂ, ಓ, ಗಾಡಿ ಅವ್ರಿಗೆ ಅನುಕೂಲ ಆಗುತ್ತೆ. ಹಾಂ ಹಾಂ,
ಅವ್ರಿಗೆ ಎಲ್ಲ ಫಿಕ್ಸು, ಎಲ್ಲ ಡ್ರೈವರ್ಗಳು ಜಾಸ್ತಿ.
ಹೌದಾ? ಹಾಂ
ನಮ್ದು ಇನ್ನೊಂದು 10 ನಿಮಿಷ ಡ್ಯೂಟಿ ಮುಗ್ದೋಗುತ್ತೆ.
ಹಾಂ
ನಾವು ಹೋಗ್ತಾ ಇರ್ತೀವಿ ಈಗ.
ಹಾಂ,
ನಾವು ಹೋಗ್ಬಿಟ್ಟು ಊಟ ತಗೊಬರಕ್ ಹೋಗ್ತೀವಿ.
Okay okay.
10 ನಿಮಿಷಕ್ಕೆ ಊಟ ತಗೊಂಡು ಒಂದು 2 3 4 ದೋಸೆ ಆಗುತ್ತೆ, ಹೊಂಟೋಗ್ತೀವಿ.
ಹ್ಞೂ, ರಜಾ ಯಾವತ್ತಾರ ಇದೆಯಾ?
ರಜಾ ಅದೇ ಹೇಳ್ತಿಲ್ಲ, ಭಾನುವಾರ ನಾಷ್ಟ ಒಂದೇ, ಅವತ್ತೊಂದಿನ ಮಧ್ಯಾಹ್ನ ರಜಾ ಅಷ್ಟೇ, ರಜಾ ಯಾವತ್ತೂ ಇಲ್ಲ.
ಹಾಂ, ಉಳಿದ ದಿವಸ ಎಲ್ಲ ಇರುತ್ತೆ.
ಮಿಕ್ಕಿ ಟೈಮ್ ಎಲ್ಲ ಇರುತ್ತೆ.
ಸರ್, ಮೂಲ ಯಾವೂರು ನಿಮ್ಮದು?
Sir Wonderla gate sir, Manchanayakanahalli.
ಅಲ್ಲಿಂದ? ಹೌದಾ, ಅಲ್ಲೆಲ್ಲ ಇದೆ ವ್ಯವಸ್ಥೆ ನಿಮ್ಮದು?
ಹೌದು ಸರ್. ಸರ್ ಅಲ್ಲಿ ಮನೆ ತಾವೆಲ್ಲ ರೆಡಿ ಮಾಡ್ಕೊಂಡು ಇಲ್ಲಿ ಎತ್ಕೊಬತ್ತೀವಿ ಸರ್ ನಾವು.
ಹೌದಾ, ಎಲ್ಲ ಮನೆಯವರೇ?
ಎಲ್ಲ ನಾವೇ ಮಾಡ್ಕೊಂಡು ಮತ್ತೆ ಒಬ್ಬರು ಭಟ್ರು ಮಾಡ್ಕೊಂಡಿದ್ದೀನಿ.
ಹಾಂ,
ಆ ಭಟ್ರು ಎಲ್ಲ ರೆಡಿ ಮಾಡ್ಕೊಂಡು ನಾವು ಸ್ವಂತ ರೆಡಿ, ನಾವೇ ರೆಡಿ ಮಾಡೋದು ಸರ್. ಇದು ಮನೆಯಿಂದ ಮಾಡ್ಕೊಂಡು ಇಲ್ಲಿಗೆ ಎತ್ಕೊಂಡ್ಬಂದು ಸೇಲ್ ಮಾಡ್ಕೊಂಡು ಹೋಗೋದು.
ಓಕೆ. ಈಗ ಈ ರೋಡ್ ಆದಮೇಲೆ ಸುಮಾರು ಹೋಟ್ಲು ಈ ರೋಡಲ್ಲಿ ಕ್ಲೋಸ್ ಆಯಿತು.
ಇಲ್ಲ ಇಲ್ಲ ಸರ್, ಏನು ತೊಂದರೆ ಇಲ್ಲ. ರೋಡ್ ಆದ್ಮೇಲೆ ಇನ್ನೂ ಜಾಸ್ತಿನೇ ಆಗೋದೆ, ಏನು ತೊಂದರೆ ಇಲ್ಲ.
ಹೌದಾ?
ಅವ್ನು ಕಸ್ಟಮರ್ ಜಾಸ್ತಿ ಆಗೋರೆ.
ಮತ್ತೆ ಎಲ್ಲರೂ ಹೇಳ್ತಾರೆ ಆ ರೋಡ್ ಆದ್ಮೇಲೆ ಈ ಕಡೆ ಬಿಸ್ನೆಸ್ ಕಡಿಮೆ ಆಯ್ತು ಅಂತ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ. ಈಗ ರೋಡ್ ಆದಮೇಲೆ ಸಿಕ್ಕಾಪಟ್ಟೆ ಗಾಡಿಗಳು ಜಾಸ್ತಿ ಹೋಯ್ತವೆ ಇವಾಗ.
ಹಾ, ಅಲ್ಲ, ಆ ಕಡೆ ಹೋಗ್ಬಿಡ್ತಾರೆ ಮೈಸೂರು ರೋಡ್ಗೆ, ಇಲ್ಲೇ.
ಇಲ್ಲ ಇಲ್ಲ ಸರ್, ಇಲ್ಲ, ಎಲ್ಲ ಸರ್ವಿಸ್ ರೋಡಲ್ಲೇ ಜಾಸ್ತಿ ಹೋಯ್ತಾರೆ.
ಹಾ
ಟೋಲ್ ಜಾಸ್ತಿ ಅಂದ್ಬಿಟ್ಟು ಎಲ್ಲ ಯಾರು ಹೋಗಲ್ಲ ಅಲ್ಲಿ. ಫಾಸ್ಟ್ ಆಗಿ ಅಂದ್ಬಿಟ್ಟು ಎಲ್ಲ ಫಾಸ್ಟಾಗೇ ಮಾಡ್ಸಿರಲ್ಲ ಸರ್ ಎಲ್ಲರೂ.
ಹಾ
ಮತ್ತೆ ಫಾಸ್ಟಾಗಿ ಜಾಸ್ತಿ ಅದು ಅಮೌಂಟು.
ಹಾ, ಓಕೆ.
ಫಾಸ್ಟಾಗಿಲ್ಲ ಅಂತಲೇ ಅಮೌಂಟ್ ಜಾಸ್ತಿ. ಅದಕ್ಕೋಸ್ಕರ ಯಾರು ಮಾಡ್ತಾರೆ, ಎಲ್ಲ ಸರ್ವಿಸ್ ರೋಡಲ್ಲಿ ಬಂದು ಒಳಗಡೆ ಹೋಗ್ತಾರೆ.
ಓ, ಹಂಗಾಗಿ ನಿಮ್ಮ ಬಿಸ್ನೆಸ್ ನಡೀತಾ ಇದೆ.
ಏನು ತೊಂದರೆ ಇಲ್ಲ ಸರ್, ಎಲ್ಲ ಸರ್ವಿಸ್ ರೋಡಲ್ಲಿ ಬರ್ತಾರಲ್ಲ, ಸರ್ವಿಸ್ ರೋಡಲ್ಲಿ ಎಲ್ಲ ಹೋಟ್ಲುಗಳಿಗೂ ಬಿಸ್ನೆಸ್ ಆಯ್ತು, ಏನು ತೊಂದರೆ ಇಲ್ಲ.
ಹಾ,
ಹೌದು ಸರ್, ಆಯ್ತದೆ
ಹೌದಾ? ಈಗ ನಿಮ್ಮ ಹಿನ್ನೆಲೆ ಹೇಳಿ, ಮೊದಲು ಏನು ಮಾಡ್ತಿದ್ರಿ ನೀವು?
ಸರ್. ಮೊದಲಿಗೆ ನಾವು ಸಾರಾಯಿ ಇತ್ತು ಸರ್ ನಮ್ಮದು, ಸಾರಾಯಿ ಅಂಗಡಿ.
ಸಾರಾಯಿ ಅಂಗಡಿ.
ಹ್ಞೂ, ಸಾರಾಯಿ ಅಂಗಡಿ ಇತ್ತು. ಆ ಸಾರಾಯಿ ಹೋದ್ಮೇಲೆ ಹೋಟ್ಲ್ ಬಿಸ್ನೆಸ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ದು.
ಹಾ, ಯಾರು ಅದನ್ನು ಸಾರಾಯಿ ಅಂಗಡಿ ಶುರು ಮಾಡಿದ್ದು?
ನಮ್ಮ ತಂದೆ ನಮ್ಮ ತಾತವ್ರು ಆವಾಗಿನ ಕಾಲದಿಂದನೂ ಸಾರಾಯಿ ಅಂಗಡಿ ಇತ್ತು ಸರ್ ನಮ್ಮದು.
ಹೌದಾ?
ಹ್ಞೂ, ನಮ್ಮ ತಂದೆ ನಮ್ಮ ತಾತವ್ರ ಕಾಲದಲ್ಲಿ ಎಂಡ ಸಾರಾಯಿ ಇತ್ತಲ್ಲ ಸರ್ ಅವಾಗ, ಆ ಟೈಮಲ್ಲಿ ಅದೆಲ್ಲ ಹೋದ್ಮೇಲೆ ಇದು ಹೋಟ್ಲ್ ಸ್ಟಾರ್ಟ್ ಮಾಡಿದ್ದು ನಾವು.
ಹಾ ಹಾ ಹಾ, ಅದೆಲ್ಲ ನಿಮ್ಗೆ ನೆನಪಿದೆಯಾ?
ಓ, ನಾವು ಮಾರಿದ್ದೀನಿ ಸರ್ ನಾನು.
ಹೌದಾ?
ಓ, 10 ವರ್ಷ ನಾನು ಸಾರಾಯಿ ಮಾರಿದ್ದೀನಿ.
ಓ
ಹ್ಞೂ,
ಆರು. ಹೌದಾ?
ಹಾಂ, 7 ರೂಪಾಯಿ 8 ರೂಪಾಯಿ ಇದ್ದಾಗೆಲ್ಲ ಮಾರಿದ್ದೀನಿ ಸರ್ ಸಾರಾಯಿ.
ಹೌದಾ?
ಹ್ಞೂ, ನಂಗೆ 43 ವರ್ಷ ಸರ್ ನನಗೆ ಏಜು, 44 ವರ್ಷ ನನಗೆ.
ಹಾ, ಈಗ ಓ ಚಿಕ್ಕವರಿಂದಾಗಿಂದ ಬಿಸ್ನೆಸ್ಸಿಗೆ ಬಿದ್ದುಬಿಟ್ಟಿದ್ದೀರಿ.
ಹ್ಞೂ ಹ್ಞೂ ಸರ್, ನನಗೆ ತೊಂದರೆ ಇಲ್ಲ
ಮತ್ತೆ ಹೇಳ್ರಿ, ಅವಾಗಿಂದ ಸಂಪಾದನೆ ಹೆಂಗಿತ್ತು, ಇವಾಗ ಹೆಂಗೈತಿ?
ಸರ್. ನಾನು ಸಂಪಾದನೆಗೋಸ್ಕರ ಮಾಡ್ತಿಲ್ಲ, ಜನಗಳಿಗೋಸ್ಕರ ಮಾಡ್ತಾರದು ನಾನು. ಹ್ಞೂ, ಜನಗಳಿಗೋಸ್ಕರ ಸರ್.
ಜನಗಳಿಗೋಸ್ಕರ. ಓಕೆ.
ಇವರೆಲ್ಲ 17 ವರ್ಷದ ಕಸ್ಟಮರ್ ಸರ್ ಇವರು. ಇವರೆಲ್ಲ ಒಂದು 17 ವರ್ಷದ ಕಸ್ಟಮರ್ ನನಗೆ.
ಹಾ ಹಾ
ಇವರು ಅಷ್ಟೇ, ಇವರು ಅಷ್ಟೇ, ಎಲ್ಲ 17 ವರ್ಷದ ಕಸ್ಟಮರ್ ನನಗೆ.
ಹಾ, ಪರ್ಮನೆಂಟ್ ಕಸ್ಟಮರ್ ಅದಾರ ನಿಮ್ಗೆ?
ಹ್ಞೂ ಸರ್, 80% 85% ನನಗೆ ಹಳೆ ಕಸ್ಟಮರ್ ಎಲ್ಲ ನಾನು
ಹಾ, ಅಂದಾಜು ಎಷ್ಟು ಜನ ಬರ್ತಾರೆ?
ಸರ್. ಲೆಕ್ಕ ಹಾಕೊಳಕ್ಕಾಗಲ್ಲ ಸರ್, ನೀವೇ ನೋಡಿದ್ರೆ ಲೆಕ್ಕ ಹಾಕೊಳ್ಳಿ, ಲೆಕ್ಕ ಹಾಕೊಳ್ಳಿ.
ಲೆಕ್ಕ ಇಲ್ದಷ್ಟು ಜನ.
ಹ್ಞೂ ಸರ್, ಏನು ತೊಂದರೆ ಇಲ್ಲ.
ಹಾ, ಹೋಗಪ್ಪ ಲೇ, ಹಣೆ ಬರ ಅಂದ್ರೆ ನಿಮ್ಮಂಗೆ ಇರ್ಬೇಕು ನೋಡ್ರಿ.
ಹ್ಞೂ
ಲೆಕ್ಕ ಇಲ್ದಷ್ಟು ಜನ, ಲೆಕ್ಕ ಇಲ್ದಷ್ಟು ಬಿಸ್ನೆಸ್.
ಹ್ಞೂ ಸರ್.
ಹಾ
ಆಮೇಲೆ ಕಾಸು ಕಾಸೆ ಬೀಳಲ್ಲ ಸರ್, ನಾವು ಕಾಸು ಕಾಸೆ ಬೀಳಲ್ಲ.
ಹಾ ಹಾ,
ಹೊಟ್ಟೆ ಹಸ್ಕೋರು ಫಸ್ಟ್ ಅನ್ನ, ಆಮೇಲಿಂದ ಕಷ್ಟ ಕಾಸು ಅಣ್ಣ.
ಫಸ್ಟ್ ಅನ್ನ. ಸೂಪರ್. ಹಾ
ಕೇಳಿ ಸರ್ ಬೇಕಾದ್ರೆ, 17 ವರ್ಷ ಕಸ್ಟಮರ್ ಇವರೆಲ್ಲನೂ.
ಹಾ ಹಾ ಹಾ,
6 ಇಡ್ಲಿ,
ಹಾಂ, 6 ಪೀಸ್ ಇಡ್ಲಿ.
13 ವಡೆ, 13 ವಡೆ,
ಹಾಂ, ಎಷ್ಟಣ್ಣ 13 ಅಂದರೆ?
ಹೌದಾ?
13.
ಹಾಂ
ಓಕೆ.
1.5 plate pulao,
ಹ್ಞೂ,
2 ಚೀಲೆ ಸಾಂಬಾರ್.
300 ರೂಪಾಯಿ.
ಹಾ, ವೆಜ್ ಮಾಡ್ತೀರಿ ಅಡುಗೆ?
ಇದು ಪ್ಯೂರ್ ವೆಜ್ಜು ಸರ್ ಇದು.
ಹಾ, ಮಧ್ಯಾಹ್ನ?
ಮಧ್ಯಾಹ್ನ ಮುದ್ದೆ, ರೈಸು, ಚಿಕನು, ಚಪಾತಿ, ವೈಟ್ ರೈಸು ಮಧ್ಯಾಹ್ನ ಮಾಡ್ತೀವಿ.
ಹಾ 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 ಹಾ, ಅದಕ್ಕೂ ಹಿಂಗೆ ರಶ್ ಇರುತ್ತೆ.
ಪರೋಟ, ಆಮ್ಲೆಟು, ಮೊಟ್ಟೆ ಮಧ್ಯಾಹ್ನ ಮಾಡ್ತೀವಿ. ಹಾಂ, ಮಧ್ಯಾಹ್ನ ಹಿಂಗೆ ರಶ್ ಇತ್ತು ಸರ್, ಏನು ತೊಂದರೆ ಇಲ್ಲ.
ಏ ಪುಣ್ಯ ಮಾಡ್ರಪ್ಪ.
ಆಮೇಲೆ ಒಂದು ಮುದ್ದೆ ಹಾಫ್ ರೈಸ್ ಹಾಫ್ ಚಿಕನ್ 80 ರೂಪಾಯಿಗೆ ಎಲ್ಲೂ ಕೊಡಲ್ಲ ಸರ್.
ಹಾ
ಆಮೇಲೆ ಒಂದು ಮುದ್ದೆ ಹಾಫ್ ರೈಸ್ ಒಂದು ಮೊಟ್ಟೆ ಕೊಡ್ತೀವಿ 40 ರೂಪಾಯಿ.
ಹಾ
ಸಿಂಗಲ್ ಮುದ್ದೆ ಹಾಫ್ ರೈಸ್ ತೊಗೊಂಡ್ರೆ 30 ರೂಪಾಯಿ ನಮ್ಮ ಹತ್ರ. ರೇಟ್ ಕಮ್ಮಿನೇ ಎಲ್ಲ, ಸಿಕ್ಕಾಪಟ್ಟೆ ಕಮ್ಮಿ ನಾವು.
ಹಾ ಹಾ
ಅದೇ ಹೇಳಿಲ್ಲ ಸರ್, ಕಾಸು ಕಾಸೇ ಬಿಡಲ್ಲ
ಹಾ
ಜನಗಳಿಗೆ ಫಸ್ಟ್ ಊಟ ಹೊಟ್ಟೆಸ್ಕೊಬ್ರವ್ರಿಗೆ.
ಹಾ
ಆಮೇಲೆ ಏನೇ ಮಾಡಿದ್ರು ಫ್ರೆಶ್ ಆಗಿ ಮಾಡ್ತೀವಿ ಸರ್ ನಾವು.
ಹಾ, ಬಿಸಿ ಬಿಸಿ ಇದೆ ಎಲ್ಲ.
ಚಿತ್ರಾನ್ನ ಕಲೆ, ಹಾಂ, ಬಿಸಿ ಬಿಸಿ ಚಿತ್ರಾನ್ನ ಕಲೆ ಆಗೋಯ್ತು, ಚಿತ್ರಾನ್ನ ಕಲೆ ಆಗೋಯ್ತು, ಪಲಾವ್ ಕಲೆ ಆಗೋಯ್ತು, ಪಲಾವು, ಇಡ್ಲಿ ಕಲೆ ಇದೆ, ಕಲೆ ಆಯಿತು.
ಹಾ ಹಾ ಹಾ, ಓಕೆ.
ಎಷ್ಟು ಬೇಕೋ ಅಷ್ಟೇ ಮಾಡೋದು. ಎಲ್ಲ ಫ್ರೆಶ್ ಆಗಿ ಮಾಡ್ತೀವಿ
ಹ್ಞೂ, ಅವಾಗ ಸ್ಟಾರ್ಟಿಂಗಲ್ಲಿ ಮಾಡ್ತಾ ಇದ್ದಾಗ ನಿಮ್ಮ ಬಿಸ್ನೆಸ್ ಎಷ್ಟಿತ್ತಣ್ಣ?
ಸರ್. ಅವಾಗ ಬರೀ 10 ರೂಪಾಯಿ 12 ರೂಪಾಯಿಗೆಲ್ಲ ಕೊಡ್ತಿದ್ದೋ ಒಂದು ಪ್ಲೇಟು.
10 ರೂಪಾಯಿ 12 ರೂಪಾಯಿಗೆ.
ಹ್ಞೂ, 8 ರೂಪಾಯಿಗೆಲ್ಲ ಕೊಟ್ಟಿದ್ದೀನಿ ಸರ್, 8 ರೂಪಾಯಿಗೆಲ್ಲ ಕೊಟ್ಟಿದ್ದೀನಿ ಅವಾಗ ಸರ್.
ಬಂಡವಾಳ ಎಷ್ಟು? ಬಂಡವಾಳ ಎಷ್ಟು ಹಾಕಿದ್ರಿ?
ಬಂಡವಾಳ ಅಂದರೆ ಅವಾಗೆಲ್ಲ ಕಮ್ಮಿ ಸರ್. ಅವಾಗ ಒಂದು ಎಣ್ಣೆ ಪ್ಯಾಕೆಟ್ ಎಲ್ಲ ಬಂದು ಅವಾಗೆಲ್ಲ ಕಮ್ಮಿ ಇತ್ತು, 30 ರೂಪಾಯಿ, 35 ರೂಪಾಯಿ, 28 ರೂಪಾಯಿ ಎಲ್ಲ ಇತ್ತು.
ಹಾ ಹಾ, ಅಲ್ಲ, ನೀವು ಒಟ್ಟು ಹೋಟೆಲ್ ಶುರು ಮಾಡ್ಬೇಕಾದ್ರೆ ಬಂಡವಾಳ ಎಷ್ಟು ಹಾಕಿದ್ರಿ ಅಂತ?
ಇವಾಗೆಲ್ಲ ರೇಟ್ ಜಾಸ್ತಿ ಆಗೈತೆ. ಇದಕ್ಕೆ ಸರ್?
ಹಾ
ಸರ್ ನಾನು ಅವಾಗ ಒಂದು 50-60 ಸಾವಿರ ರೂಪಾಯಿ ಹಾಕಿದ್ದೆ ಅಷ್ಟೇ ಸ್ಟಾರ್ಟಿಂಗಲ್ಲಿ ಸರ್.
ಸ್ಟಾರ್ಟಿಂಗ್.
ಓಮಿನಿ ಕಾರ್ ತೊಗೊಂಡಿದ್ದೆ ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಅಲ್ಲಿಂದ ಶುರು ಮಾಡಿದ್ರಿ.
ಅವಾಗ ಓಮಿನಿ ಕಾರ್ ತೊಗೊಂಡು ಮಾಡಿದೆ. ಓಮಿನಿ ಕಾರ್ ತೊಗೊಂಡು ಮಾಡಿದಾಗಿಂದ ಆಮೇಲೆ ಟಾಟಾ ಏಸಿ ತೊಗೊಂಡ್ರೆ ಸರ್ ಇದು.
ಹಾಂ, ಟಾಟಾ ಎಸಿ ತೊಗೊಂಡು ಮತ್ತೆ ಇದಕ್ಕೆ ಇದನ್ನ ನಡೆಸ್ತಾ ಇದ್ದೀರಿ.
ಹ್ಞೂ ಸರ್.
ಓಕೆ, ಈಗ ಅವಾಗ ಎಷ್ಟಾಗ್ತಿತ್ತು ಸರ್ ಬಿಸ್ನೆಸ್?
ಸರ್ ಅವಾಗೆಲ್ಲ ಕಮ್ಮಿನೇ ಸರ್, ಒಂದು 4,000 5,000 ಆಯ್ತಿತ್ತು.
ಈಗ
ಇವಾಗ ಒಂದು 10-12 ಸಾವಿರ ರೂಪಾಯಿ ಆಯ್ತು ಸರ್.
10-12 ಸಾವಿರ ರೂಪಾಯಿ ಡೈಲಿ ದುಡಿತಾ ಇದ್ದೀರಿ.
ಹಾಂ ಆಯಿತು ಸರ್, ಆಯಿತು ಆಯಿತು ಸರ್.
ಏನ್ ಅನ್ಸುತ್ತೆ, ಒಂದು 9ನೇ ಕ್ಲಾಸ್ ಹುಡುಗ ಡೈಲಿ 10-12 ಸಾವಿರ ರೂಪಾಯಿ ದುಡಿತಾರೆ ಅಂದ್ರೆ ಹೆಮ್ಮೆ ಇದೆಯಾ ಅಲ್ವಾ?
ಸರ್ ಎಮ್ಮೆನೇ ಅಲ್ವಾ ಸರ್? ಎಮ್ಮೆನೇ ಅಲ್ವಾ ಸರ್?
ಹಾ ಹಾ, ನಿಜಕ್ಕೂ ಖುಷಿ ಆಗುತ್ತೆ ನಿಮ್ಮನ್ನ ನೋಡಿದ್ರೆ.
ಎಮ್ಮೆನೇ ಅಲ್ವಾ ಸರ್? ಹ್ಞೂ ಸರ್, ಒಂದು 3-4 ಜನ ಅವರೇ ಸರ್, ಹುಡುಗರೆಲ್ಲ ಇಟ್ಕೊಂಡಿದ್ದೀನಿ ಅವರೇ ಸರ್.
ಹಾ, ಅವ್ರದ್ದು ಜೀವನ ನಡೀತು, ನಿಮ್ದು ಜೀವನ ನಡೀತು.
ಹ್ಞೂ ಜಲ್ದಿ ನಡೀತು ಸರ್.
ಯಾವ್ದಿದೆ ಎಲ್ಲಿ ಬರುತ್ತೆ ಜಾಗ ಇದೆ?
ಸರ್ ಇದು toll sir, toll plaza.
Toll plaza.
ಹ್ಞೂ, ಕಣ್ಮಿಂಗೆ ಟೋಲ್ ಪ್ಲಾಜಾ, ಮೈಸೂರು ಹೋಗೋ ಟೋಲ್ ಪ್ಲಾಜಾ, toll plaza, toll.
ಹಾ, ಮೈಸೂರಿಗೆ ಹೋಗೋ ಟೋಲ್ ಪ್ಲಾಜಾ. ಅಲ್ಲಿ ಬಂದ್ರೆ ನಿಮ್ಮ ಹೋಟ್ಲು ಎಷ್ಟು ಗಂಟೆಗೆ ಶುರು ಆಗುತ್ತೆ?
ಹ್ಞೂ ಸರ್, ಅಲ್ಲೇ ಬನ್ನಿ ಸರ್. ಬೆಳಗ್ಗೆ 7:30 ಸ್ಟಾರ್ಟ್ ಮಾಡ್ತೀವಿ.
ಹಾ,
7:30 ಸ್ಟಾರ್ಟ್ ಮಾಡಿದ್ರೆ 11, 11:30, 12 ಗಂಟೆ ಗಂಟೆನೂ ನಾಷ್ಟ ಕೊಡ್ತೀವಿ ಸರ್.
ಎಷ್ಟು ಇಡ್ಲಿ ಖರ್ಚಾಗುತ್ತೆ ಡೈಲಿ?
ಈ ಲೆಕ್ಕ ಇಲ್ಲ ಸರ್, ನಾವು ಲೆಕ್ಕ ಹಾಕೊಳಕ್ಕೆ ಹೋಗಲ್ಲ.
ಲೆಕ್ಕನೇ ಇಲ್ಲ.
ನೋಡಿ ಸರ್, ಜನ ಅವರಲ್ಲ ಇಲ್ಲಿ.
ಓ ಅದ್ಭುತ. ಹಾ
ಎಷ್ಟಣ್ಣ ಇಡ್ಲಿ?
ಅಣ್ಣ, ಒಂದು ರಿಕ್ವೆಸ್ಟು, ಬಾಳೆ ಎಲೆ ಬಳಸ್ಬಿಡೋಣ, ಪ್ಲಾಸ್ಟಿಕ್ ತೆಗೆದು ಬಿಡೋಣ.
ಹ್ಞೂ ಸರ್. ಹಾಂ ಸರ್, ಹೇಳಿ ಸರ್. ಹಾಂ ತೆಗಿತೀನಿ ಸರ್. ಇದು ಟೆಂಪ್ರವರಿ, ಅರ್ಜೆಂಟ್ ಜನ ಇದ್ರಲ್ಲ ಅದಕ್ಕೋಸ್ಕರ ಸರ್ ಆಗ್ತಿರೋದು.
ಹಾ ಅಲ್ವಾ, ಆರೋಗ್ಯಕ್ಕೆ ಒಳ್ಳೇದು.
ಹಾಂ ಸರ್. ಸರ್ ಇಡ್ಲಿನಾ ಸರ್?
ಹಾ
ಟೆಂಪ್ರವರಿ ಆಗ್ತಿರೋದು ಅಷ್ಟೇ, ಇದು ಬಳೆಲ್ಲ ಹಾಕ್ತೀರಿ.
ಹಾ,
ಹಾಂ ಹಾಂ ಸರ್, ಆಯ್ತು ಸರ್.
ಮಹೇಶ್ ಅವ್ರನ್ನ ನೋಡಿ ನಾವು ನೀವು ಕಲಿಯೋದು ತುಂಬಾ ಇದೆ ಗೆಳೆಯರೇ. ಯಾಕಂತ ಹೇಳಿದ್ರೆ ನೋಡ್ರಿ, 17 ವರ್ಷ ಆಯ್ತು. ಕೆಲವೊಬ್ರು ಏನ್ ಹೇಳ್ತಾರೆ ನನಗೆ ಅಂದ್ರೆ, ಈ ರೋಡ್ ಬಂದ್ಮೇಲೆ ಮೈಸೂರಿಗೆ ಹೋಟೆಲ್ಗಳು ಸುಮಾರು ಕ್ಲೋಸ್ ಆದ್ವು ಅಂತ ಹೇಳ್ತಾರೆ.
ಹಾಂ ಸರ್. ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್. ನೋಡಿ ಸರ್, ಗಾಡಿಗಳು ಬೇಜಾರು ಹೋಯ್ತಲ್ಲ ನೋಡಿ ಸರ್, ಇಲ್ಲಿ ಹೋಯ್ತು ನೋಡಿ, ಸುಮಾರು ಗಾಡಿಗಳು ಹೋಯ್ತವಲ್ಲ.
ನೋಡ್ರಿ, ಅದನ್ನ ಪಾಸಿಟಿವ್ ಆಗಿ ತಗೊಂಡ್ರೆ ಪಾಸಿಟಿವ್ ಆಗಿ ಬಳಸ್ಕೋಬಹುದು, ನೆಗೆಟಿವ್ ಆಗಿ ತಗೊಂಡ್ರೆ ನೆಗೆಟಿವ್ ಆಗಿ ಬಳಸ್ಕೋಬಹುದು. ಹಂಗಾಗಿ ನಮ್ಮ ಮನಸ್ಸಿನ ಮೇಲೆ ನೀವು ಸುಮಾರು ಜಾಗ ಚೇಂಜ್ ಮಾಡಿದಿರಿ,
ಹ್ಞೂ ಸರ್, ರೋಡ್ ಮಾಡಿದ್ಮೇಲೆ ಸುಮಾರು ಜಾಗಗಳು ಚೇಂಜ್ ಮಾಡಿದ್ವಿ ಸರ್.
ಒಟ್ಟು ಬಿಟ್ಟಿಲ್ಲ ನೀವು ಹೋಟೆಲ್ ಮಾಡೋದು ಮಾತ್ರ.
ಬಿಟ್ಟಿಲ್ಲ, ಹೋಟ್ಲು ಮಾಡೋಕೆ ಬಿಟ್ಟಿಲ್ಲ ಸರ್, ಹೋಟೆಲ್ ಮಾಡೋದು ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ.
ನೆಪ ಮಾಡ್ಕೊಂಡು ಬಿಟ್ಟೇ ಇಲ್ಲ ನೀವು.
ನಾನು ಎಲ್ಲೆಲ್ಲಿ ಜಾಗ ಸಿಗ್ತದೆ ಅಲ್ಲೆಲ್ಲ ಮಾಡಿದ್ದೀನಿ.
ಹಾ
ಎಲ್ಲೆಲ್ಲಿ ಖಾಲಿ ಜಾಗ ಐತದ ಅಲ್ಲೆಲ್ಲ ಟಾಟಾ ಏಸಿ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಟಾರ್ಪಲ್ ಕಟ್ಕೊಂಡು ಮಾಡಿದ್ದೀನಿ.
ಹಾ ಹಾ
ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಮಗೆ ಹೆಲ್ಪ್ ಮಾಡಿದಂತಂದರೆ ನಾನು ಹೇಳ್ತೀನಿ ಸರ್ ಆಮೇಲೆ ನಿಮಗೆ.
ಹಾ ಹಾ, ಇಲ್ಲ ಇಲ್ಲ ಹೇಳಿ.
ಅದನ್ನು ಹಾಕ್ಬಾರ್ದು ಸರ್, ಏನು ತೊಂದರೆ ಇಲ್ವಾ ಸರ್? ನಮಗೆ ಇಲ್ಲಿ ಕುಮ್ನೂರು ಸ್ಟೇಷನಲ್ಲಿ ಒಬ್ರು ಅವರೇ ಸರ್, ಸುರೇಶ್ ಸರ್ ಅಂದ್ಬಿಟ್ಟು, ಅವ್ರು ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ರು.
ಹಾ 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 ಹ್ಮ್
ನೀನು ಜನಗಳಿಗೆಲ್ಲ ಅನ್ನ ಹಾಕ್ತೀಯಾ, ಬಂದು ನೀನು ಇಲ್ಲಿ ನಮ್ಮ ಲಿಮಿಟ್ಸಲ್ಲಿ ಮಾಡು ಅಂದ್ಬಿಟ್ಟು ಅವರೇ ಕರ್ಕೊಂಬಂದು ಇಲ್ಲಿ ಮಾಡಿಸಿದ್ರು ಸರ್.
ಹಾ
ಅವರು ಹೊಟ್ಟೆ ತುಂಬ ಜನಗಳಿಗೆ ಅನ್ನ ಹಾಕ್ತೀನಿ ಅಂದ್ಬಿಟ್ಟು ಅಲ್ಲಿ ಭಾರಿ ಇಕ್ಕಟ್ಟಲ್ಲಿ ಮಾಡ್ತಿದ್ದೆ ಅಲ್ಲಿ.
ಸರ್. ಹಾ ಹಾ
ಅವಾಗ ಏನು ಮಾಡಿದ್ರು ಅಂತಂದ್ರೆ, ನಮ್ಮ ಲಿಮಿಟ್ಸಲ್ಲಿ ಮಾಡಬಾ ಅಂದ್ಬಿಟ್ಟು ಅವರೇ ಕರ್ಕೊಂಬಂದ್ರು ಸರ್ ಇಲ್ಲಿಗೆ. ASI ಒಬ್ರು ಸುರೇಶ್ ಸರ್ ಅಂದ್ಬಿಟ್ಟು ಅವರೇ ಕುಮ್ನೂರು ಸ್ಟೇಷನಲ್ಲಿ ಅವರೇ ಕರ್ಕೊಂಬಂದ್ರು ಸರ್.
ಹಾ,
ಆಮೇಲೆ 1 ರೂಪಾಯಿ ಯಾರೂ ಎಫೆಕ್ಟ್ ಮಾಡಿಲ್ಲ ಸರ್, ಅವರೇ ತುಂಬ ಖುಷಿಯಿಂದನೇ ಕರ್ಕೊಂಬಂದ್ರು ಇಲ್ಲಿಗೆ.
ನೋಡಿ, ನೀವು ಒಳ್ಳೆ ಮಾತು ಹೇಳಿದ್ರಿ.
ಹ್ಞೂ ಸರ್.
ಯಾಕಂದ್ರೆ ಡಿಪಾರ್ಟ್ಮೆಂಟ್ ಅಂದ್ರೆ ಬರೀ ಸುಮ್ಮನೆ ನಾವು ನೆಗೆಟಿವ್ ಮಾತಾಡ್ತಾ ಇರ್ತೀವಿ.
ಇಲ್ಲ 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 ಸರ್, ಅವರು ನಮ್ಮ ಸರ್ ಸುರೇಶ್ ಸರ್ ಅಂದ್ಬಿಟ್ಟು ASI.
ಪಾಪ ಅವ್ರ ಹೆಸರು ಏನಂದ್ರಿ? ಅವ್ರಿಗೊಂದು thanks ಹೇಳೋಣ.
ಹ್ಞೂ ಸರ್.
ಅನ್ನ ಅಂದ್ರೆ ನೀವು ಕೆಟ್ಟ ಕೆಲಸ ಮಾಡ್ತಾ ಇಲ್ವಲ್ಲ ಸರ್?
ಹಾಂ ಸರ್. ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ.
ಹಾ
ಅವರು ತುಂಬಾನೇ ಖುಷಿ ಬೀಳ್ತಾರೆ ಅವರು. ಏ ನೀನು ಅನ್ನದಾತ ಪ್ರಭು ಕಣ ಅಂದ್ಬಿಟ್ಟು ತುಂಬಾನೇ ಖುಷಿ ಬೀಳ್ತಾರೆ ಸರ್ ಅವರು.
ಹಾ ಹಾ ಹಾ, ಓಕೆ.
ಹ್ಞೂ ಸರ್.
ಅಂದ್ರೆ ಒಳ್ಳೆ ಜನ, ಒಳ್ಳೇದ್ ಮಾಡಿದ್ರೆ ಒಳ್ಳೆ ಜನ ಇರ್ತಾರೆ ನಮ್ಮಿಂದೆ ಅನ್ನೋದಕ್ಕೆ ಇದು ಸಾಕ್ಷಿ.
ಹ್ಞೂ ಸರ್, ಹ್ಞೂ ಸರ್. ಆಮೇಲೆ 1 ರೂಪಾಯಿ ಎಕ್ಸ್ಪೆಕ್ಟ್ ಮಾಡಲ್ಲ ಸರ್ ಯಾರೂ. ಇಲ್ಲಿ ನಮ್ಮ ಇಲ್ಲಿ ಯಾರೂ 1 ರೂಪಾಯಿ ಎಕ್ಸ್ಪೆಕ್ಟ್ ಮಾಡಲ್ಲ.
ಹಾ ಹಾ, ಖುಷಿ ಬೀಳ್ತಾರೆ.
ಇಲ್ಲ ಸರ್, ಖುಷಿ ಬೀಳ್ತಾರೆ. ಇನ್ನ ಜನಗಳಿಗೆ ಅನ್ನ ಹಾಕಿ ಕಣ ಅಂದ್ಬಿಟ್ಟು ಖುಷಿ ಬೀಳ್ತಾರೆ.
Okay Super, ನಡೀತಾ ಇರಲಿ ಹೀಗೆ ನಿಮ್ಮದು ಅಲ್ವಾ?
Okay sir. ಹಾಂ ಸರ್, ನಿಮ್ಮ ನಂಬರ್ ಕೊಡಿ ಸರ್ ನಿಮ್ಮದು.
ನಿರಂತರವಾಗಿ ಕೊಡ್ತೀನಿ ಕೊಡ್ತೀನಿ, ನಾ ಇನ್ನೂ ಇರ್ತೀನಿ ನಿರಂತರ.
ಹ್ಞೂ ಸರ್, ನಾಷ್ಟ ಮಾಡಿ ಸರ್ ನೀವು. ಹಾಂ ಸರ್,
ಗೆಳೆಯರೇ, ಒಂದೇ ಒಂದು, ನೀವು ಮೈಸೂರು ಕಡೆ ರೋಡ್ಗೆ ಹೋದಾಗ ಸರ್ವಿಸ್ ರೋಡಿಗೆ ಬನ್ನಿ. ಟೋಲ್ ಏನಿದೆಯಲ್ಲ ಫಸ್ಟ್ ಟೋಲೆ, ಅದು ಅದ್ರ ಎದುರುಗಡೆ ಇರುವಂಥದ್ದೇ ಪಲ್ಲವಿ ಹೋಟೆಲ್ ಅಂತೇಳಿ. ಅದ್ಭುತವಾಗಿ ಟಿಫನ್ನು, ಮಧ್ಯಾಹ್ನ ಊಟ ಕೊಡ್ತಾರೆ. ಭಾಳ ಚೀಪ್ ರೇಟು, ಹಾಫ್ ರೇಟು, ಹೊಟ್ಟೆ ತುಂಬ ಊಟ.
ಹೌದು ಸರ್.
ಆಮೇಲೆ ಮೊದಲು ನೀವು ಊಟ ತಗೊಂಡ ಮೇಲೆ ಆಮೇಲೆ ದುಡ್ಡು ಕೇಳ್ತಾರೆ, ಪ್ಲಸ್ ಪಾಯಿಂಟು ಅಲ್ವಾ?
ಓಕೆ, ಕರೆಕ್ಟ್ ಸರ್. ಫಸ್ಟ್ ಹೊಟ್ಟೆ ಹಸ್ಕೊಬರೋರ್ಗೆ ಅನ್ನ ಹಾಕ್ತೀವಿ, ಆಮೇಲೆ ಕಾಸು ಇಸ್ಕೊಂತೀವಿ.
ಹಾಂ, ಬಂದಾಗ ಒಂದು ಟಿಫನ್ ಮಾಡಿ ಒಂದು ಊಟ ಮಾಡಿ ಇಂಥವ್ರಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿ ಕಥೆಯನ್ನು ಇಲ್ಲಿ ಮುಗಿಸ್ತೀನಿ.
ಸಿಂಗಲ್ ಇಡ್ಲಿ ಹಾಫ್ ಸರ್.
ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ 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 ಗೆಳೆಯರೇ. ಸರ್ ನಮಸ್ತೆ, ಬರ್ತೀನಿ.
ನಮಸ್ಕಾರ sir.
Thank you, thank you sir.
ಒಂದು ಇಡ್ಲಿ, ಎರಡು ಇಡ್ಲಿ ಸರ್. ಕುಮಾರ, ಒಂದೇ ಒಂದು ದೋಸೆ ಕೊಡಪ್ಪ ಅಲ್ಲಿ. ಕುಮಾರ, ಒಂದೇ ಒಂದು ದೋಸೆ ಕೊಡು.